Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಜಾ0ಗೀರ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು. ಕೇವಲ ಒಂದೇ ಒಂದು ಕಪ್ನಷ್ಟು ಉದ್ದಿನ ಬೇಳೆಯಿಂದ ನಾನು ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಇಪ್ಪತ್ತೈದು ಜಾ0ಗೀರನ್ನು ಮಾಡ್ಬೋದು. ಸೊ ಆ ಜಾ0ಗೀರನ್ನು ಯಾವ ರೀತಿ ಮಾಡ್ಬೋದು ಅಂತ ತಿಳ್ಕೊಬೇಕು ಅನ್ನೋದಾದರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಜಾ0ಗೀರನ್ನು ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ.
ನಾನಿಲ್ಲಿ ಮೊದಲಿಗೆ ತೊಗೊಂಡಿರೋದು ಒಂದು ಕಪ್ನಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ಬಾರಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಷ್ಟೇ ಅಲ್ಲದೆ ಒಂದು ಮೂರು ಗಂಟೆ ಇದನ್ನು ಚೆನ್ನಾಗಿ ನೆನೆಸಿದ್ದೀನಿ. ಸೊ ತುಂಬ ಜಾಸ್ತಿ ಓವರ್ ನೈಟ್ ಏನು ಬೇಡ, ಒಂದು ಎರಡರಿಂದ ಮೂರು ಗಂಟೆ ನೆನೆಸಿದ್ರೆ ಸಾಕು. ಇವಾಗ ಏನು ತೋರಿಸ್ದೆ ಅಲ್ವಾ ಬೌಲು, ಆ ಬೌಲಲ್ಲಿ ನಾನು ಒಂದು ಗ್ಲಾಸಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಇದನ್ನು ಈಗ ಸಣ್ಣದಾಗಿ ರುಬ್ಕೋಬೇಕು. ತುಂಬ ತ ಸಣ್ಣದಾಗಿಯೇ ಇರಬೇಕು, ಯಾವುದೇ ಕಾರಣಕ್ಕೂ ತರಿ ತರಿಯಾಗಿರಬಾರ್ದು. ಇನ್ ಕೇಸ್ ಏನಾದರೂ ರುಬ್ಬೋವಾಗ ಎಕ್ಸ್ಟ್ರಾ ನೀರೇನಾದರೂ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಸ್ವಲ್ಪ ಗಟ್ಟಿನೇ ಇರಬೇಕು, ತುಂಬ ತೆಳುವಾಗಿಯೂ ಇರಬಾರ್ದು. ನೋಡಿ, ನಾನೀಗ ರುಬ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಚೆನ್ನಾಗಿ ರುಬ್ಕೋಬೇಕು. ಸೊ ಸಣ್ಣಗೆ ರುಬ್ಕೋಬೇಕು, ಯಾವುದೇ ಕಾರಣಕ್ಕೂ ತರಿ ತರಿಯಾಗಿರಬಾರ್ದು. ಸೊ ಜಾ0ಗೀರನ್ನು ಬಿಡುವಾಗ ಎಣ್ಣೆಲಿ ಸೊ ತರಿ ತರಿ ಇದ್ದರೆ ಚೆನ್ನಾಗಿ ಬರೋದಿಲ್ಲ. ಸೊ ಈಗ ನಾನು ರುಬ್ಕೊಂಡಿದ್ದೀನಿ. ಇದನ್ನು ಒಂದು ದೊಡ್ಡ ಬಾಣಲೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಹಿಟ್ಟೆಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕು. ಸೊ ಅದಕ್ಕೋಸ್ಕರ ದೊಡ್ಡ ಪಾತ್ರೆನೇ ತೊಗೊಳ್ಳಿ. ಸೊ ಕಂಪ್ಲೀಟಾಗಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈಯಲ್ಲಿನೇ ನೀವು ಮಿಕ್ಸಪ್ ಮಾಡಬೇಕು. ಸೊ ಸ್ಮ್ಯಾಶರು ಅದೇನು ಬರುತ್ತೆ, ಸೊ ಅದೆಲ್ಲೆಲ್ಲ ಮಾಡೋಕ್ಕೋದ್ರೆ ಕಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿ ರೆಡಿ ಆಗಲ್ಲ ಹಿಟ್ಟು. ಹಾಗಾಗಿ ಚೆನ್ನಾಗಿ ಕೈಲೇ ಈ ರೀತಿಯಾಗಿ ಚೆನ್ನಾಗಿ ರೊಟೇಟ್ ಮಾಡ್ಕೊಳ್ಬೇಕು. ನೀವು ಹಿಟ್ಟನ್ನು ಈ ರೀತಿ ಕೈಯಾಡಿಸೋದ್ರಿಂದ ಚೆನ್ನಾಗಿ ಅದು ಹಿಟ್ಟು ಒಂದು ರೀತಿಯಾಗಿ ಫಿಕ್ಸ್ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಜಾ0ಗೀರ್ ಬಿಡುವಾಗೂ ಅಷ್ಟೇ ಕಟ್ ಕಟ್ ಆಗೋದೆಲ್ಲ ಇರಲ್ಲ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದೆ ಅಂತ ಹೇಳ್ಬಿಟ್ಟು. ನೀವು ಮೊದಲು ನೋಡಿದಾಗ ಯಾವ ರೀತಿ ಇತ್ತು ನೋಡಿ, ಈಗ ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಫೈನಲ್ ಆಗಿ ಈ ರೀತಿಯಾಗಿ ಹಿಟ್ಟು ರೆಡಿ ಆಗಬೇಕು. ನಿಮ್ಗೆ ಇನ್ ಕೇಸ್ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಒಂದು ಬೌಲಲ್ಲಿ ನೀರು ಹಾಕಿ ಸ್ವಲ್ಪ ಹಿಟ್ಟನ್ನು ಅದರೊಳಗಡೆ ಹಾಕಿದಾಗ ಹಿಟ್ಟು ತೇಲಬೇಕು. ಆವಾಗ ಪರ್ಫೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ನಾನೀಗ ಕಾರ್ನ್ ಫ್ಲೋರ್ ತೊಗೊಂಡಿದ್ದೀನಿ. ಇದನ್ನು ಒಂದು ಎರಡು ಟೀ ಸ್ಪೂನಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಾರ್ನ್ ಫ್ಲೋರ್ ಇದು ಸ್ವಲ್ಪ ಗರಿ ಗರಿಯಾಗಿ ಬರಲಿ ಜಾಂಗೀರು ಅಂತ ಹೇಳ್ಬಿಟ್ಟು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಕಾರ್ನ್ ಫ್ಲೋರ್ ಇಲ್ಲದೇ ಇದ್ರೂ ಕೂಡ ನಡೆಯುತ್ತೆ, ಹಾಗೇನೋ ಬರೀ ಉದ್ದಿನಬೇಳೆ ಬಳಸ್ಬಿಟ್ಟು ಕೂಡ ನೀವು ಮಾಡ್ಕೊಬೋದು. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನಷ್ಟಷ್ಟೇ ಬಳಸ್ತಾ ಇದ್ದೀನಿ. ಸೊ ಈ ರೀತಿ ಕಾರ್ನ್ ಫ್ಲೋರ್ ಹಾಕ್ಬಿಟ್ಟು ಕೂಡ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಸ್ವಲ್ಪ ಫುಡ್ ಕಲರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕೇಸರಿ ಬಾತ್ ಪೌಡರ್ ಏನು ಬರುತ್ತೆ, ಕಲರ್ ಏನು ಬರುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಬೇಕಂದರೆ ನೀವು ಕಲರನ್ನು ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಸೊ ಕಲರ್ ಹಾಕಿದ್ರೆ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಜಾಂಗೀರ್ದು ಅಂತ ಹೇಳ್ಬಿಟ್ಟು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಯಾವುದೇ ರೀತಿ ಸೋಡಾ ಇದಕ್ಕೆ ನಾನು ಬಳಸೋದಿಲ್ಲ, ಯಾಕೆಂದರೆ ಕಾರ್ನ್ ಫ್ಲೋರ್ ಹಾಕಿದ್ದೀನಿ ಅಲ್ವಾ, ಅದರಿಂದ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಸೋಡಾ ಆಗಲಿ ಏನೋ ಆಗಲಿ ಬಳಸ್ತಾ ಇಲ್ಲ. ಸೊ ನೀವು ಕಾರ್ನ್ ಫ್ಲೋರ್ನ ಸ್ಕಿಪ್ ಮಾಡಿಬಿಟ್ಟು ಸ್ವಲ್ಪ ಅಡುಗೆ ಸೋಡಾನ ಕೂಡ ಮಿಕ್ಸ್ ಮಾಡ್ಕೊಬೋದು. ನೋಡಿ ಚೆನ್ನಾಗಿ ಹಿಟ್ಟು ರೆಡಿ ಆಯಿತು. ಈ ರೀತಿಯಾಗಿ ಹಿಟ್ಟು ರೆಡಿ ಆಗಬೇಕು, ಇಷ್ಟೇ ಗಟ್ಟಿಯಾಗಿ ಇರಬೇಕು. ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇವಾಗ ಇವಾಗ ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಮಾಡ್ಕೊಳ್ಳೋದಕ್ಕೆ ನಾನು ಒಂದು ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದೂವರೆ ಗ್ಲಾಸಷ್ಟು ನಾನು ಸಕ್ಕರೆನ ಹಾಕ್ಕೊತೀನಿ. ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ ಏನಕ್ಕೆ ಅಂದರೆ ಜಾಂಗೀರನ್ನು ಫ್ರೈ ಮಾಡಿ ಕರೆದ ಮೇಲೆ ಸೊ ಅದಕ್ಕೆ ಹಾಕೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಅಗಲ ಪಾತ್ರೆ ಆದರೆ ಚೆನ್ನಾಗಿ ಹರಡಿ ಹಾಕ್ಬೋದು, ಚೆನ್ನಾಗಿ ಸಕ್ಕರೆ ಪಾಕ ಕೂಡ ಹೀರ್ಕೊಳ್ಳುತ್ತೆ. ನೋಡಿ ನಾನು ಒಂದೂವರೆ ಗ್ಲಾಸಷ್ಟು ಸಕ್ಕರೆನ ಈಗ ಹಾಕಿದ್ದೀನಿ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊತೀನಿ. ಸಾಕು, ಒಂದೂವರೆ ಗ್ಲಾಸು ಸಕ್ಕರೆಗೆ ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ರೆ, ಬೌಲಷ್ಟು ನೀರನ್ನು ಹಾಕಿದ್ರೆ ಕರೆಕ್ಟಾಗುತ್ತೆ. ನೀವು ಯಾವ ಗ್ಲಾಸಲ್ಲಿ ಸಕ್ಕರೆನ ಹಾಕಿದ್ದೀರೋ ಅದರ ಅಳತೆ ಮೇಲೇ ನೀವು ನೀರನ್ನು ಹಾಕಬೇಕಾಗುತ್ತೆ. ನಾನು ಸ್ವಲ್ಪ ಏಲಕ್ಕಿಯನ್ನು ಅದರ ಘಮಕ್ಕೋಸ್ಕರ, ವಾಸನೆಗೋಸ್ಕರ ಇದನ್ನು ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಮತ್ತು ಫುಡ್ ಕಲರನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ, ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಸೊ ಕಂಪ್ಲೀಟಾಗಿ ಫುಡ್ ಕಲರ್ ಹಾಕಿ ಈಗ ಮಿಕ್ಸ್ ಮಾಡ್ಕೊತೀನಿ.
ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲೇ ಇಡಿ. ಸೊ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಸಕ್ಕರೆ ಕರಸ್ಕೋಬೇಕು. ಆವಾಗವಾಗ ಈ ರೀತಿ ಕೈಯಾಡೋದ್ರಿಂದ ಸಕ್ಕರೆ ಬೇಗ ಕರಗೋಗುತ್ತೆ. ಸೊ ಇದು ತುಂಬ ಪಾಕ ಏನು ಬರೋದು ಬೇಡ. ಇದಕ್ಕೆ ಸ್ವಲ್ಪ ನಿಂಬೆ ರಸನ ಹಾಕಿದರೂ ಕೂಡ ಗಟ್ಟಿ ಪಾಕ ಬರೋದಿಲ್ಲ. ಸೊ ಬೇಕಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಈ ರೀತಿಯಾಗಿ ಕೈಯಾಡ್ತಾ ಇರಬೇಕು. ಜಸ್ಟ್ ಅಂಟು ಪಾಕ ಬಂದರೆ ಸಾಕು, ಪಾಕ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಪಾಕ ರೆಡಿ ಆಗ್ತಾಯಿದೆ. ಪಾಕ ರೆಡಿ ಆಗೋಷ್ಟರಲ್ಲಿ ನಾನು ಬಾಟಲ್ನ ಯೂಸ್ ಮಾಡಿಬಿಟ್ಟು ಜಾಂಗೀರನ್ನು ಮಾಡ್ತಾಯಿದ್ದೀನಿ. ಸೊ ಇದು ಗಟ್ಟಿ ಹಿಟ್ಟಾಗಿರೋದ್ರಿಂದ ಸೊ ಬಾಟಲ್ ಒಳಗಡೆ ಹಾಕೋದು ಸ್ವಲ್ಪ ಕಷ್ಟ. ನೋಡಿ, ಈ ರೀತಿ ಬಾಟಲ್ನ ಪ್ರೆಸ್ ಮಾಡಿಬಿಟ್ಟು ಒಂದು ಕೈಯಲ್ಲಿ, ಆಮೇಲೆ ಮೇಲ್ಗಡೆ ಸ್ವಲ್ಪ ಹಿಟ್ಟು ಹಾಕಬೇಕು. ಅದಾದಮೇಲೆ ಪ್ರೆಸ್ ಮಾಡಿದಂಥ ಕೈಯ ಬಿಟ್ಟರೆ ಹಿಟ್ಟು ಒಳಗಡೆ ನೀಟಾಗಿ ಹೋಗಿ ಸೇರಿಕೊಳ್ಳುತ್ತೆ. ಸೊ ಈ ರೀತಿ ಟ್ರಿಕ್ಸ್ನ ನೀವು ಟ್ರೈ ಮಾಡಿ ನೋಡಿ. ಡೈರೆಕ್ಟಾಗಿ ಹಿಟ್ಟನ್ನು ಬಾಟಲ್ಗೆ ಹಾಕೋಕ್ಕೋದ್ರೆ ಅದು ಬರೋಲ್ಲ. ಸೊ ಕೆಲವೊಬ್ಬರು ಕವರ್ಗಳನ್ನು ಈ ಹಾಲಿನ ಪ್ಯಾಕೆಟು, ಮೊಸರು ಪ್ಯಾಕೆಟು ಅಥವಾ ಆಯಿಲ್ ಪ್ಯಾಕೆಟ್ ಯೂಸ್ ಮಾಡಿಬಿಟ್ಟು ಜಾಂಗೀರನ್ನು ಮಾಡ್ತಾರೆ. ಸೊ ಅದು ಸ್ವಲ್ಪ ನನಗೆ ಕಷ್ಟ ಅನಿಸುತ್ತೆ. ಹಾಗಾಗಿ ಬಾಟಲ್ ಯೂಸ್ ಮಾಡಿದ್ರೆ ತುಂಬಾ ಈಸಿಯಾಗಿ ಬೇಗ ಮಾಡ್ಬೋದು. ಹಿಟ್ಟು ಬಾಟಲ್ ಒಳಗಡೆ ಕಂಪ್ಲೀಟಾಗಿ ಕೂತಿಲ್ಲ ಅಂದರೆ ಸ್ವಲ್ಪ ಈ ರೀತಿಯಾಗಿ ನಾನು ಯಾವ ರೀತಿ ನೆಲಕ್ಕೆ ಕುಟ್ತಾ ಅಲ್ವಾ ಆ ರೀತಿ ಸೆಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಈಗ ಕ್ಯಾಪನ್ನು ಟೈಟಾಗಿ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಮೇಲ್ಗಡೆ ನಾನು ಚಿಕ್ಕದಾಗಿ ಒಂದು ಹೋಲ್ ಮಾಡ್ಕೊಂಡಿದ್ದೀನಿ. ಸೊ ಟೈಟಾಗಿ ಕ್ಯಾಪನ್ನು ಕೂಡ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಕರೆಕ್ಟಾಗಿ ಈಗ ಪಾಕ ರೆಡಿಯಾಗಿದೆ. ಅಂಟು ಪಾಕ ಅಂಟು ಪಾಕ ಆದರೆ ಸಾಕು. ಸೊ ಯಾವ ರೀತಿ ಆಗಬೇಕು ಅಂದರೆ, ನೀವು ಜಾಮೂನ್ ಮಾಡುವಾಗ ಯಾವ ರೀತಿಯಾದಂತಹ ಪಾಕವನ್ನು ರೆಡಿ ಮಾಡ್ಕೊತೀರೋ ಆ ರೀತಿ ಆದರೆ ಸಾಕು. ನಾನೀಗ ಮತ್ತೆ ಅಗಲವಾದಂತಹ ಒಂದು ತವನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅಗಲ ಆಗಿದ್ದರೆ ಚೆನ್ನಾಗಿ ಜಾಂಗೀರನ್ನು ಎಲ್ಲ ಕಡೆ ಬಿಡ್ಬೋದು. ತುಂಬ ಬುಟ್ಟಿ ಥರ ಇದ್ದರೆ ಎಣ್ಣೆನೂ ಜಾಸ್ತಿ ಬೇಕಾಗುತ್ತೆ. ಸೊ ಈ ರೀತಿಯಾದಂಥ ಅಗಲ ಆದ ಒಂದು ಪ್ಯಾನನ್ನು ತೊಗೊಂಡ್ಬಿಟ್ಟು ಎಣ್ಣೆನ ಹಾಕ್ಕೊಳ್ಳಿ. ಸೊ ನಾನೀಗ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಸೊ ಬಿಸಿ ಮಾಡ್ಕೋಬೇಕು. ತುಂಬ ಬಿಸಿ ಆದರೆ ಜಾಂಗೀರ್ ಬಿಟ್ಟ ತಕ್ಷಣವೇ ಅದು ಒಳಗಡೆ ಎಲ್ಲ ಬೇಯ್ದೇ ಮೇಲ್ಗಡೆ ಅದು ಬಂದುಬಿಡುತ್ತೆ. ಸೊ ನೋಡಿ, ಈಗ ಒಂದೊಂದಾಗಿಯೇ ಜಾಂಗೀರನ್ನು ಬಿಟ್ಕೊತಾ ಹೋಗೋಣ. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲೇ ಬಿಸಿಯಾಗಿರಬೇಕು. ಸೊ ತುಂಬ ಬಿಸಿಯಾಗಿರಬಾರ್ದು. ನೋಡಿ, ಈ ರೀತಿಯಾಗಿ ಬಾಟಲನ್ನು ಪ್ರೆಸ್ ಮಾಡಿಕೊಂಡು ಒಂದೊಂದಾಗಿಯೇ ನಿಧಾನವಾಗಿ ಜಾಂಗೀರನ್ನು ರೌಂಡ್ ಶೇಪಲ್ಲಿ ಬಿಡ್ತಾ ಹೋಗಬೇಕು. ಸ್ವಲ್ಪ ಶೇಪ್ ಆ ಕಡೆ ಈ ಕಡೆ ಆಗುತ್ತೆ, ಪರವಾಗಿಲ್ಲ. ಸೊ ಫಸ್ಟ್ ಟೈಮ್ ಹಾಗೆ ಆಗುತ್ತೆ, ಆಮೇಲೆ ಬರ್ತಾ ಬರ್ತಾ ಅಭ್ಯಾಸ ಆಗಿಬಿಡುತ್ತೆ. ನೋಡಿ, ಕಂಪ್ಲೀಟಾಗಿ ಯಾವ ರೀತಿ ನಾನು ಜಾಂಗೀರನ್ನು ಬಿಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು.
ಸ್ವಲ್ಪ ಜಾಲರಿಯಿಂದ ಎಣ್ಣೆ ಕಡಿಮೆ ಆಗಿರೋದ್ರಿಂದ ಇದು ತಳ ಹಿಡ್ಕೊತಾ ಇದೆ. ಸ್ವಲ್ಪ ಈ ರೀತಿಯಾಗಿ ಎತ್ಕೋಬೇಕಷ್ಟೇ. ಬಿಟ್ಟ ತಕ್ಷಣ ಹೋಗಿ ತಳದಲ್ಲೇ ಕುತ್ಕೊಳ್ಳುತ್ತೆ. ನೀವು ಜಾಲರಿಯನ್ನು ಯೂಸ್ ಮಾಡಿಬಿಟ್ಟು ಸ್ವಲ್ಪ ಎತ್ಕೊಂಡು ಸೈಡ್ ಹಾಕ್ಕೊಂಡು ಈ ರೀತಿಯಾಗಿ ಮತ್ತೆ ಮತ್ತೆ ಬಿಡ್ತಾ ಇರಬೇಕು. ಸೊ ಬೇಗ ಬೇಯುತ್ತೆ ಇದು ಜಾಂಗೀರು. ಸೊ ಅದಕ್ಕೋಸ್ಕರ ಅವಾಗವಾಗ ಈ ರೀತಿ ಟರ್ನ್ ಮಾಡ್ತಾ ಇರಬೇಕು. ತುಂಬಾ ಈಸಿಯಾಗಿ ಮಾಡ್ಬೋದು. ನೀವು ಬಾಟಲ್ ಯೂಸ್ ಮಾಡೋದ್ರಂತೂ ತುಂಬ ಬೇಗ ಆಗುತ್ತೆ. ಸೊ ಒಂದು ಸಲ ನೀವು ಬಾಟಲನ್ನು ಯೂಸ್ ಮಾಡಿಬಿಟ್ಟು ಜಾಂಗೀರ್ ಮಾಡಿ ನೋಡಿ. ನೋಡಿ, ಕಂಪ್ಲೀಟಾಗಿ ಜಾಂಗೀರನ್ನು ಬಿಟ್ಟಿದ್ದೀನಿ. ಸೊ ಜಾಂಗೀರ್ ಬಿಟ್ಟಾಗ ಯಾವ ರೀತಿಯಾಗಿ ಕುದೀತಾ ಇರುತ್ತೆ ನೋಡಿ. ಸೊ ಅದು ಕಂಪ್ಲೀಟಾಗಿ ಸ್ಟಾಪ್ ಆಗಬೇಕು. ಮೇಲ್ಗಡೆ ಗುಳ್ಳೆ ಗುಳ್ಳೆ ಏನು ಬರ್ತಾ ಇರುತ್ತೆ ಅಲ್ವಾ, ಸೊ ಅದೆಲ್ಲ ಕಂಪ್ಲೀಟ್ ಸ್ಟಾಪ್ ಆದಮೇಲೆ ಜಾಂಗೀರ್ ಚೆನ್ನಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು. ಸೊ ಲೋ ಫ್ಲೇಮಲ್ಲೇ ಇಡೋದ್ರಿಂದ ಚೆನ್ನಾಗಿ ಎರಡೂ ಸೈಡು ಬೇಯುತ್ತೆ, ಹಾಗೆ ಒಳಗಡೆನೂ ಕಂಪ್ಲೀಟಾಗಿ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೋಡಿ, ಆಲ್ಮೋಸ್ಟ್ ಕಂಪ್ಲೀಟಾಗಿ ಸೊ ಕುದಿಯೋದು ಸ್ಟಾಪ್ ಆಗಿದೆ. ನಾನೀಗ ಇದನ್ನು ಜಾಲರಿಯಿಂದ ಎತ್ಕೊತೀನಿ. ನೀವು ಎತ್ಕೊಂಡಾಗ ಸೌಂಡಲ್ಲೇ ಗೊತ್ತಾಗುತ್ತೆ ಅದು ಗರಿ ಗರಿ ಆಗಿದೆ ಅಂತ ಹೇಳಿಬಿಟ್ಟು. ಸೊ ಈಗ ಇದನ್ನು ನಾವು ಸಕ್ಕರೆ ಪಾಕಕ್ಕೆ ಹಾಕೋಣ. ಸಕ್ಕರೆ ಪಾಕ ತುಂಬ ಬಿಸಿಯಾಗೂ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು, ಮೀಡಿಯಮ್ ಆಗಿ ಬಿಸಿ ಇರಬೇಕು. ಸೊ ಆಗ ಪಾಕನ ಚೆನ್ನಾಗಿ ಜಾಂಗೀರು ಹೀರ್ಕೊಳ್ಳುತ್ತೆ. ಸೊ ಎರಡೂ ಸೈಡು ಸ್ವಲ್ಪ ಅವಾಗವಾಗ ಈ ಥರ ಟರ್ನ್ ಮಾಡಿ, ಅವಾಗವಾಗ ಅಂದರೆ ಒಂದು ಎರಡು ಸಲ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಬಿಟ್ಬಿಟ್ಟು ಈ ರೀತಿಯಾಗಿ ಟರ್ನ್ ಮಾಡೋದ್ರಿಂದ ಪಾಕನ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇದು ಸ್ವಲ್ಪ ಲೈಟ್ ವೇಟ್ ಆಗಿರುತ್ತೆ ಜಾಂಗೀರು ನಾವು ಫ್ರೈ ಮಾಡಿಕೊಂಡಾಗ. ಸೊ ಹಾಗಾಗಿ ಅವಾಗವಾಗ ಒಂದು ಅರ್ಧ ಗಂಟೆಗೆ ಅರ್ಧ ಗಂಟೆಗೊಮ್ಮೆ ಸಕ್ಕರೆ ಪಾಕದಲ್ಲಿ ಟರ್ನ್ ಮಾಡ್ತಾಯಿರಿ. ನಾನು ಮತ್ತೆ ನೋಡಿ ಬಿಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಅಷ್ಟು ಪರ್ಫೆಕ್ಟಾಗಿ ಬರಲಿಲ್ಲ, ಈ ಟೈಮ್ ನೋಡಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಇಷ್ಟೇ ಫ್ರೆಂಡ್ಸ್, ಇಷ್ಟೇ ಬಾಟಲನ್ನು ಯೂಸ್ ಮಾಡಿಬಿಟ್ಟು ನಿಧಾನವಾಗಿ ಈ ರೀತಿ ಸರ್ಕಲ್ ಸರ್ಕಲ್ ಮಾಡಿ ಈ ರೀತಿಯಾಗಿ ಒಂದು ಡಿಸೈನ್ ಕೊಟ್ಬಿಟ್ರೆ ಜಾಂಗೀರ್ ರೆಡಿ ಆಗುತ್ತೆ.
ಇದು ಕೂಡ ಕಂಪ್ಲೀಟಾಗಿ ರೆಡಿ ಆಯಿತು. ಸೊ ಇದನ್ನು ಕೂಡ ತೆಗೆದ್ಬಿಟ್ಟು ಈಗ ಏನು ಸಕ್ಕರೆ ಪಾಕಕ್ಕೆ ಹಾಕಿದ್ವಿ ಅಲ್ಲ, ಅದೇ ಸಕ್ಕರೆ ಪಾಕಕ್ಕೆ ಇದನ್ನು ಕೂಡ ಹಾಕ್ಕೊಳ್ಳೋಣ. ಆದಷ್ಟು ಜಾ0ಗೀರ್ ಮಾಡುವಾಗ ಅಗಲ ಆಗಿರುವಂಥ ಪಾತ್ರೆ ಬಳಸಿದ್ರೇ ಒಳ್ಳೆಯದು. ಹಿಟ್ಟು ಕಲಸೋದಕ್ಕಾಗಿರಲಿ, ಸಕ್ಕರೆ ಪಾಕಕ್ಕೂ ಅಷ್ಟೇ, ಮತ್ತು ಕರಿಯೋದಕ್ಕೂ ಅಷ್ಟೇ ಅಗಲ ಆಗಿರುವಂಥ ಪಾತ್ರೆನೇ ಆದರೆ ಚೆನ್ನಾಗಿರುತ್ತೆ. ಸೊ ನೋಡಿ, ಎಲ್ಲ ಜಾ0ಗೀರ್ನೂ ನಾನೀಗ ಸಕ್ಕರೆ ಪಾಕಕ್ಕೆ ಹಾಕಿದ್ದೀನಿ. ಸ್ವಲ್ಪ ಆವಾಗವಾಗ ರೊಟೇಟ್ ಮಾಡ್ತಾಯಿರಿ ಈ ರೀತಿಯಾಗಿ. ಒಂದು ಫೋರ್ ಟು ಫೈವ್ ಅವರ್ಸ್ ಇದೇ ರೀತಿಯಾಗಿ ಇದನ್ನು ನೆನೆಯೋದಕ್ಕೆ ಬಿಟ್ಟರೆ ಕಂಪ್ಲೀಟಾಗಿ ಸಕ್ಕರೆ ಪಾಕನ ಹೀರ್ಕೊಂಡ್ಬಿಟ್ಟು ಜಾ0ಗೀರ್ ರೆಡಿ ಆಗುತ್ತೆ. ಸೊ ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಕಷ್ಟ ಏನಲ್ಲ. ಒಂದು ಅರ್ಧ ಗಂಟೆ ಒನ್ ಅವರ್ ಟೈಮ್ ಇದ್ದರೆ ಸಾಕು. ಸೊ ಮನೆ ಮಂದಿ ಎಲ್ಲ ಆರಾಮಾಗಿ ತಿನ್ಬೋದು, ಅಷ್ಟು ಜಾ0ಗೀರನ್ನು ರೆಡಿ ಮಾಡ್ಬೋದು. ಸೊ ಹೆಲ್ತಿಗೂ ಕೂಡ ಒಳ್ಳೆಯದು ಅಂತಲೇ ಹೇಳ್ಬೋದು ಮನೇಲಿ ಮಾಡಿರೋದು. ಸೊ ಮನೇಲಿ ಮಾಡಿದ್ದಾದರೆ ನಾವು ಒಂದು ದಿನ ಎರಡು ದಿನಕ್ಕೇ ಖಾಲಿ ಮಾಡಿಬಿಡ್ತೀವಿ. ಸೊ ಅಂಗಡಿಲಾದರೆ ವಾರಗಟ್ಟಲೆ ಇಟ್ಬಿಟ್ಟು ಸೊ ಕೊಡ್ತಾರೆ. ನೋಡಿ, ಫೈನಲಾಗಿ ಜಾ0ಗೀರ್ ರೆಡಿ ಆಯಿತು. ಸಕ್ಕರೆ ಪಾಕನೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಸೊ ನೋಡಿದ್ರೆ ಅಲ್ವಾ ಎಷ್ಟು ಈಸಿಯಾಗಿ ಜಾ0ಗೀರನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ಟ್ರೈ ಮಾಡಿ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಜಾ0ಗೀರನ್ನು ಮಾಡ್ಬೋದು ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟೇ ಚೆನ್ನಾಗಿ ಕೂಡ ಇರುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಮಾಡ್ಬೋದು. ಬಾಟಲ್ ಯೂಸ್ ಮಾಡಿದ್ರಂತೂ ತುಂಬಾ ಬೇಗ ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರು, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.